ನೀಟ್ನಲ್ಲಿ ಉತ್ತಮ ದರ್ಜೆಯಲ್ಲಿ ಪಾಸಾಗಿ ಅವರು ಅವರ ಕನಸನ್ನು ನನಸು ಮಾಡಿದ್ದಾರೆ. ಇವತ್ತಿನ ಒಂದು ದಿನ ರಿಯಲಿ ತುಂಬ ಸಂತೋಷ ಆಗ್ತದೆ. ಏನೆಂದರೆ ನಮ್ಮ ಗ್ರಾಮೀಣ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಾವು ಅವರನ್ನು ಅಭಿನಂದಿಸುವ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಪುತ್ತೂರು ಕಮ್ಯುನಿಟಿಯವರು ಮಾಡಿದಂಥ ಒಂದು ಒಳ್ಳೆಯ ಒಂದು ಪುಣ್ಯ ಕಾರ್ಯ. ರಿಯಲಿ ಗ್ರಾಮೀಣ ವಿದ್ಯಾರ್ಥಿಗಳು ಇಂಥ ಒಂದು ಸಾಧನೆ ಮಾಡುತ್ತಾರೆ ಅಂತ ನಾವು ಯಾವತ್ತೂ ಭಾವಿಸಲಿಲ್ಲ. ನೀಟ್ನಲ್ಲಿ ಉತ್ತಮ ದರ್ಜೆಯಲ್ಲಿ ಪಾಸಾಗಿ ಅವರು ಅವರ ಕನಸನ್ನು ನನಸು ಮಾಡಿದ್ದಾರೆ. ಅವರ ವಿದ್ಯಾಭ್ಯಾಸ ಮುಂದೆ ಹೋಗಲಿ, ಅವರಿಗಾಗಿ ನಾವೆಲ್ಲರೂ ಸ್ಟೆಪ್ ಆಗಿದೆ. ಇಂಥ ಒಂದು ಒಳ್ಳೆಯ ಕೆಲಸವನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇದ್ದೇವೆ, ಇನ್ನೂ ಮಾಡ್ತೇವೆ. ಇನ್ನು ಇದಕ್ಕಾಗಿ ನಾವೆಲ್ಲರೂ ನಮ್ಮ ಸಮುದಾಯದ ಎಲ್ಲ ಉತ್ತಮ ರೀತಿಯಲ್ಲಿರುವಂಥ, ಆರೋಗ್ಯವಂತ ರೀತಿಯಲ್ಲಿರುವಂಥ ಎಲ್ಲರೂ ಮುಂದೆ ಬಂದು ಇಂಥ ಒಂದು ವಿದ್ಯಾಭ್ಯಾಸಕ್ಕಾಗಿ ನಾವು ಸಪೋರ್ಟ್ ಮಾಡಬೇಕಾಗಿ ಕಳಕಳಿಯಿಂದ ನಾನು ಕೇಳಿಕೊಳ್ಳುತ್ತಾ, ನಾವೆಲ್ಲರೂ ತುಂಬ ಸಂತೋಷದಿಂದ ಇವತ್ತಿನ ದಿನ ಭಾರಿ ಖುಷಿ ಆಗ್ತಾ ಇದೆ. ಇನ್ಶಾ ಅಲ್ಲಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಪುತ್ತೂರು ಕಮ್ಯುನಿಟಿಯ ವತಿಯಿಂದ ನಡೆಸಲಾಗ್ತಿರುವ ನಮ್ಮ ಹನೀಫ್ ಅವರು ನಡೆಸ್ತಿರುವ ಅಭಿಯಾನದಲ್ಲಿ ಭಾಳವಾದ ಒಂದು ಸಕ್ಸಸ್ ಆದ ಒಂದು ರಿಸಲ್ಟ್ ಅದಕ್ಕೆ ಬಂದಿದೆ. ಅವರು ಅಸಾಧಾರಣವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಲ್ಲಿ ಈ ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಅವರಿಗೆ ಸರಿಯಾದ ದಾರಿಯನ್ನು ತೋರಿಸಿ ಕರೆಕ್ಟಾಗಿ ಅವರಿಗೆ ಗೈಡೆನ್ಸ್ ಮಾಡಿ ಅವರು ಯಾವುದೇ ಒಂದು ಅವರ ಮಿಸ್ ಕನ್ಸೆಪ್ಷನ್ ಆಗದಾಗೆ ನೋಡಿ ಅವರನ್ನು ಒಂದು ಲೆವೆಲ್ಗೆ ರೀಚ್ ಮಾಡುವಲ್ಲಿ ಅವರು ಸಕ್ಸಸ್ ಆಗಿದ್ದಾರೆ. ಆದ ಕಾರಣ ನಮ್ಮ ಈ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಡೆಫಿನೆಟ್ ಆಗಿ ಈ ನಮ್ಮ ಪುತ್ತೂರು ಕಮ್ಯುನಿಟಿ ಎಲ್ಲ ತನು ಮನ ಧನದಿಂದ ಅವರಿಗೆ ಸಹಕರಿಸಿ ಅವರನ್ನು ಪ್ರೋತ್ಸಾಹಿಸುವಂಥ ಒಂದು ಕೆಲಸ ಮಾಡಿ ಡೆಫಿನೆಟ್ಲಿ ಆಗಿ ಇದು ಸಕ್ಸಸ್ ಆಗುವಂತೆ ನಾವು ನೋಡಿಕೊಳ್ತಾ ಇದ್ದೇವೆ. ಈ ಪ್ರೋತ್ಸಾಹದಿಂದ ಅವರಿಗೆ ಖಂಡಿತವಾಗಿಯೂ ತುಂಬ ಸಹಾಯ ಆಗ್ತದೆ. ಅಷ್ಟೇ ಹಾಗೆ ಅಲ್ಲದೆ ಒಂದು ಮಾರ್ಗದರ್ಶನ ಕೂಡ ಅವರಿಗೆ ಸಿಗ್ತದೆ.
ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮ. ಈ ಪುತ್ತೂರು ಕಮ್ಯುನಿಟಿ ಸೆಂಟರ್ನ ರೂವಾರಿಯಾಗಿರುವ ಅನಿ ಪುತ್ತೂರವರಿಂದ ಇದೊಂದು ಅಭಿನಂದನಾ ಕಾರ್ಯಕ್ರಮ. ಇದರಲ್ಲಿರುವ ವಿದ್ಯಾರ್ಥಿಗಳು ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು ಅಂತ ಹೇಳ್ಬೋದು. ಅವರಿಗೆ ಆರ್ಥಿಕ ಸಂಕಷ್ಟದಲ್ಲಿರುವ ವಿದ್ಯಾರ್ಥಿಗಳನ್ನು ಹುಡುಕಿ ಎಲ್ಲ ಧರ್ಮದವರನ್ನು, ಇದರಲ್ಲಿ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತೆಲ್ಲ ಎಲ್ಲ ಧರ್ಮದವರಿಗೂ ಒಂದು ಅತ್ಯುತ್ತಮವಾದ ಶಿಕ್ಷಣವನ್ನು, ಅಂದರೆ ಗೈಡೆನ್ಸ್, ಅವರಿಗೆ ಸಪೋರ್ಟಿವ್ ಸಿಸ್ಟಮ್ ಆಗಿ ಈ ಕಮ್ಯುನಿಟಿ ಸೆಂಟರ್ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.